4-5 ದಿನಕ್ಕೆ ಏನಾಗಲ್ಲ. ಯಾರು ಕೇಳಿದ್ರು ಅಷ್ಟೇ, 4-5 ದಿನಕ್ಕೆ ಏನೂ ಆಗಲ್ಲ.
ಕೋಲಾರದ ಕೋಚಿಮುಲ್ನಿಂದ ಬೆಂಗಳೂರು, ಆಂಧ್ರ, Chikkaballapur ಜಿಲ್ಲೆಗಳಿಗೆ ಹಾಕಲು ಉತ್ಪನ್ನಗಳನ್ನು ಸರಬರಾಜು ಮಾಡುವ ವಾಹನಗಳ ಕಿಲೋಮೀಟರ್ ದರದಲ್ಲಿ ವ್ಯತ್ಯಾಸದ ವಿಚಾರವಾಗಿ ಹಾಲು ಸರಬರಾಜು ಮಾಡುವ ಲಾರಿ ಮಾಲೀಕರು ಹಾಲು ಉತ್ಪನ್ನಗಳನ್ನು ಸರಬರಾಜು ಮಾಡದೆ ಸರಬರಾಜು ಸ್ಥಗಿತಗೊಳಿಸಿದ್ರಿಂದ ಖಾಸಗಿ ವಾಹನಗಳ ಮೂಲಕ ಹಾಲು ಉತ್ಪನ್ನಗಳನ್ನು ಒಕ್ಕೂಟವು ಸರಬರಾಜು ಮಾಡಿಸಿದ್ರಿಂದ ಮಾಲೀಕರ ಹಾಗೂ ಕೋಚಿಮುಲ್ ಒಕ್ಕೂಟದ ಜಗಳ ಮತ್ತೆ ಮುನ್ನೆಲೆಗೆ ಬಂದಿದೆ. ಕೋಚಿಮುಲ್ನಲ್ಲಿ ಉತ್ಪಾದನೆ ಆಗುವ ಹಾಲು, ಮೊಸರು, ಮಜ್ಜಿಗೆ ಸೇರಿದಂತೆ ಅನೇಕ ಉತ್ಪನ್ನಗಳನ್ನು ಸರಬರಾಜು ಮಾಡಲು 2 ವರ್ಷದ ಅವಧಿಗೆ ಗುತ್ತಿಗೆ ಅವಧಿ ಪೂರ್ಣಗೊಂಡಿದ್ದು, ಮುಂದಿನ 2 ವರ್ಷದ ಅವಧಿಗೆ ಟೆಂಡರ್ ಪ್ರಕ್ರಿಯೆ ಮೂಲಕ ಟೆಂಡರ್ನಲ್ಲಿ ಭಾಗಿಯಾಗಿರುವ ಸರಬರಾಜುದಾರರಿಗೆ L1 ದರವನ್ನು ನೀಡಬೇಕು ಎನ್ನುವ ವಿಚಾರಕ್ಕೆ ಸರಬರಾಜು ನಿಲ್ಲಿಸಿದ್ದಾರೆ. ಪ್ರಸ್ತುತ ಕಿಲೋಮೀಟರ್ಗೆ 28.5 ರು ನೀಡಲಾಗುತ್ತಿದ್ದು, ಆದರೆ ಮುಂದಿನ 2 ವರ್ಷದ ಅವಧಿಗೆ ಟೆಂಡರ್ ಕರೆಯಲಾಗಿತ್ತು. ಆನ್ಲೈನ್ ಮೂಲಕ ಟೆಂಡರ್ನಲ್ಲಿ ಭಾಗಿಯಾಗಿರುವ ವಾಹನ ಮಾಲೀಕರಿಗೆ ಈ ಹಿಂದೆ ನೀಡುತ್ತಿದ್ದ 28.50 ರು ಬದಲಿಗೆ 27.5 ರು ನೀಡುತ್ತೇವೆಂದು ಒಕ್ಕೂಟದ ತೀರ್ಮಾನಕ್ಕೆ L1 ಬೆಲೆಯನ್ನಾದರೂ ನೀಡಿ ಎಂದು ಒತ್ತಾಯ ಮಾಡಿದ್ದಾರೆ. L1 ದರ ನೀಡಲು ಮುಂದಾಗದ ಒಕ್ಕೂಟ ತೀರ್ಮಾನಕ್ಕೆ ಜನವರಿ 2ರ ರಾತ್ರಿ ಹಾಲು ಉತ್ಪನ್ನಗಳನ್ನು ಸರಬರಾಜು ನಿಲ್ಲಿಸಿದ್ದಾರೆ. ಪರ್ಯಾಯವಾಗಿ ಸರಬರಾಜು ಮಾಡಿದ ವಾಹನಗಳಲ್ಲಿ ಎಸಿ ಥರ್ಮಲ್ ಶೀಟ್ ಕಂಟೈನರ್ ಇಲ್ಲದೆ ಸರಬರಾಜು ಮಾಡಿದ್ದಾರೆ. ಯಾವ ಆಧಾರದಲ್ಲಿ ಸರಬರಾಜು ಮಾಡಿದ್ದಾರೆ? ನಿಬಂಧನೆಗಳು ಪರ್ಯಾಯವಾಗಿ ಸರಬರಾಜು ಮಾಡುವ ವೇಳೆ ಕಣ್ಣಿಗೆ ಕಾಣಲಿಲ್ಲವೇ ಎಂದು ಲಾರಿ ಮಾಲೀಕರು ಪ್ರಶ್ನಿಸಿದ್ದಾರೆ. ಹಾಲು ಉತ್ಪನ್ನಗಳನ್ನು ಸರಬರಾಜು ಮಾಡುವ ವಾಹನಗಳ ಮಾಲೀಕ ಶ್ರವಣ್ ಕುಮಾರ್ ಮಾತನಾಡಿ, L1 ಪ್ರಕಾರ ನಮಗೆ ಟೆಂಡರ್ ನೀಡಬೇಕು, ಆದರೆ ಕೋಚಿಮುಲ್ನಲ್ಲಿ ಅವರಿಗೆ ಬೇಕಾದವರಿಗೆ L1 ಇಲ್ಲ ಅಂದ್ರೂ ಟೆಂಡರ್ ನೀಡ್ತಾರೆ. ಈ ಬಗ್ಗೆ ಪ್ರಶ್ನಿಸಿದ್ರೆ ನಮಗೆ ಟೆಂಡರ್ ನೀಡುವುದಿಲ್ಲ ಎಂದು ಆರೋಪಿಸಿದರು. ಒಕ್ಕೂಟದಲ್ಲಿ ನಡೆಯುತ್ತಿರುವ ಪ್ರತಿ ಟೆಂಡರ್ನಲ್ಲೂ ನಿರ್ದೇಶಕರ ಹಸ್ತಕ್ಷೇಪ ಹೆಚ್ಚಾಗಿದೆ. L1 ಪ್ರಕಾರ ಟೆಂಡರ್ ನೀಡದೆ ನಿರ್ದೇಶಕರ ಮಾತಿನಂತೆ ಅವರಿಗೆ ನೀಡುತ್ತಿರುವುದರಿಂದ ಪ್ರತಿ ತಾಲೂಕಿನಿಂದ 50 ಲಕ್ಷ ರು ಒಕ್ಕೂಟಕ್ಕೆ ನಷ್ಟ ಉಂಟಾಗ್ತಿದೆ. ಒಕ್ಕೂಟದಲ್ಲಿ ನೇಮಕಾತಿ ಅಕ್ರಮದ ವಿಚಾರ ರಾಜ್ಯದಾದ್ಯಂತ ಸದ್ದು ಮಾಡಿದ್ದು, ಇದೀಗ ಟೆಂಡರ್ನಲ್ಲಿ ನಡೆಯುತ್ತಿರುವ ಅವ್ಯವಹಾರದ ಆರೋಪ ಕೇಳಿಬಂದಿದೆ.
ಅದು ದರ ನಿರ್ಧಾರ ಆಗಿ ಕಮಿಟಿನಲ್ಲಿ ದರಗಳೆಲ್ಲ ನಿರ್ಧಾರ ಆಗಿತ್ತು. ಅದಕ್ಕೆ ಕೆಲವರೆಲ್ಲನೂ ಸುಮಾರು ಜನ ಸಹಿ ಮಾಡಿಬಿಟ್ಟು ಹೋಗಿದ್ರು. ನಮ್ಮ ಏನು ಟ್ರಾನ್ಸ್ಪೋರ್ಟ್ ಕಮಿಟಿ ನಮ್ಮ ಅಧ್ಯಕ್ಷರು ಇನ್ನೂ ಉದಾರವಾಗಿ ಕೂಡ ರೇಟ್ಗಳು ಕೂಡ ಹಾಕ್ಕೊಟ್ರು. ಅವ್ರ ಕಷ್ಟಗಳೆಲ್ಲ ಕೇಳಿ, ಅವ್ರು ಹೇಳಿರೋದನ್ನ ಟ್ರಾನ್ಸ್ಪೋರ್ಟರ್ಸ್ನ ಅವ್ರನ್ನೆಲ್ಲ ಕೇಳಿ ರೇಟ್ಗಳೆಲ್ಲ ಹಾಕ್ಕೊಟ್ರು. 27 ರೂಪಾಯಿ ಕಿಲೋಮೀಟ್ರು ಮತ್ತು ಡಿಸ್ಟೆನ್ಸ್ ಅವೆರಡನ್ನು ಪರಿಗಣಿಸಿ ಒಳ್ಳೆ ದರನೇ ಕೊಟ್ಟರು. ಅದಾದಮೇಲೆ ಇವತ್ತು ಏಕಾಏಕಿ, ನಿನ್ನೆ ರಾತ್ರಿ ಏಕಾಏಕಿ ಗಾಡಿಗಳನ್ನ ನಿಲ್ಲಿಸ್ತೀವಿ, ನಮಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ನಮ್ಮ ನಮ್ಮ ಮ್ಯಾನೇಜರ್ಗಳು, ನಮ್ಮ ಮಾರ್ಕೆಟಿಂಗ್ ಟೋಟಲ್ ಸ್ಟಾಫ್ ಎಲ್ಲ ಬಂದು ಅದನ್ನು ನಿಭಾಯಿಸ್ತೀವಿ.
Satish, news TV, Kolar.